ಮೊದಲಿಗೆ ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗಣೇಶ ಪರಿ ಗಣೇಶ ಹಬ್ಬದಿ ಗಣೇಶ ಹಬ್ಬ ದಿನ ನಮ್ಮ ರೂಪೇಶ್ ಶೆಟ್ಟಿ ನಿರ್ದೇಶನದ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು ಬಹಳ ಒಳ್ಳೆ ದಿನ ಯಾವ ಅಡಚನೆಗಳು ಇರೋದ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು ಟೀಸರ್ ಲಾಂಚ್ ಅನ್ನೋದು ತುಂಬಾ ಸ್ಪೆಷಲ್ ಮೂಮೆಂಟ್ ಒಂದು ಆ ಕರೆಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ ಈಗ ನಮ್ ಜಗ್ಗಿ ಸುಮ್ನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ ಈಗ ನಾನು ಹೇಳೋದು ತ್ರೀ ಟೈಮ್ಸ್ ಐ ವಿಲ್ ಗಿವ್ ಯು ಆಪ್ಷನ್ ಎಷ್ಟು ಮಟ್ಟಿಗೆ ಸೌಂಡ್ ಮಾಡ್ತೀರಾ ಅಂತ ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಇಟ್ ಇಸ್ ಅ ನ ಇವತ್ತಿನ ನೋಡಬಹುದು ಆಯ್ತೇ ನಿಮ್ಮದು ಅಪ್ಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಗರಮ ಪಾದಿನ್ ಅವರಿಗೆ बिकॉज ಕಡೆ ಹೋಗ್ಬೇಕು ಏನೋ ಅಲ್ಲ ನಾವು ಒಪ್ಲೇ ಹಿಂಚಿನ ಬಜಾಯ ಇರುತ್ತಾ ಈ ರೋಲ್ ಕಣ ಸೋ ಲೆಟ್ಸ್ ಹಿಯರ್ ಇಟ್ ಫಾರ್ ಜೈ ಅಂತ ನೀವು ಎಷ್ಟು ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಇಟ್ ಇಸ್ ಅ ಲಾಂಚರ್ ಬಿಟ ರೆಡಿನಾ ಸೌಂಡ್ ಮಾಡೋದಲ್ಲ ವಾಯ್ಸಲ್ ಸೌಂಡ್ ಮಾಡ್ಬೇಕಿದ್ರೆ ರೆಡಿನಾ ಫಸ್ಟ್ ಟೈಮ್ J'ai so, Capacity in the tools, by the way. Let's try again. Three, two, one. Jai! <laughs> let's try. let's hear it for. Joy, the pizza is getting low. <laughs> all the best! Ganapati Bappa! Ganapati Bappa! Jai Ganesha! Thank you so much! All the best! Sikri Mathumme! All the best! Thank you! First of all, this is my first cinema. ಐ ಥಿಂಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಅಪ್ಪಾಗೆ ಯಾವ ಯಾವಾಗ್ಲೂ ಒಂದು ಕನ್ಸಿತ್ತು ನಾನು ತುಳು ಸಿನಿಮಾ ಮಾಡ್ಬೇಕು ಅಂತ ಬಟ್ ಒಂದ್ ಒಳ್ಳೆ ಲಾಂಚ್ ಆಗ್ಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು ಅವ್ರಿಗೆ ನನ್ನ ಜೊತೆ ಇಲ್ಲ ಬಟ್ ಐ ಡೆಡಿಕೇಟ್ ಜೈ ಟು ಮೈ ಫಾದರ್ ಫಸ್ಟ್ ಆಫ್ ಆಲ್ ಸೊ ಅವ್ರಿಲ್ಲ ಬಟ್ ಏನೋ ಕೋ ಇನ್ಸಿಡೆಂಟ್ಲಿ ಅಮ್ಮ ಇಲ್ಲಿ ಇದ್ರು ಸೊ ಬರ್ಲೇಬೇಕು ಅಂತ ಅವ್ರನ್ನ ಕರ್ಕೊಂಡ್ ಬಂದಿದೀವಿ ಅಂಡ್ ನಿನ್ನೆ ಅಪ್ಪ ತಿದ್ಕೊಂಡು ಎರಡು ವರ್ಷ ಆಗಿದ್ದು ಬಟ್ ಟುಡೇ ಐ ಆಮ್ ಕ್ಯೂರ್ ಐ ವೆರಿ ಹ್ಯಾಪಿ ನನ್ ಸಖತ್ ಖುಷಿ ಆಗ್ತಿದೆ ಬಿಕಾಸ್ ಐ ತಿಂಕ್ ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ನಮ್ ಇದ್ರೆ ಏನು ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನನ್ಗೆ ಇದು ಒಂದು ಐ ತಿಂಕ್ ಸಾಕ್ಷಿ ಅಂತ ಅನ್ಸುತ್ತೆ ಆಂಡ್ ಜೈ ಸಿನಿಮಾದ್ ಬಗ್ಗೆ ಹೇಳ್ಬೇಕು ಅಂದ್ರೆ ಡೆಫಿನೆಟ್ಲಿ ನನ್ನ ಮಾತೃ ಭಾಷೆ ತುಳು ಸೊ ತುಂಬಾ ಹನ್ನೆರಡು ಹದಿಮೂರು ವರ್ಷ ಆಯ್ತು ಕನ್ನಡ ಇಂಡಸ್ಟ್ರಿ ಬಂದು ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ರು ಕೇಳ್ತಾ ಇದ್ರು ಬಟ್ ಒಂದು ಒಳ್ಳೆ ಥೀಮ್ ಸಿಗಬೇಕು ಒಳ್ಳೆ ಸಬ್ಜೆಕ್ಟ್ ಸಿಗಬೇಕು ಅಂತ ನಾನು ತುಂಬಾನೇ ಕಾಯ್ತಾ ಇದ್ದೆ ಥ್ಯಾಂಕ್ ಯು ಸೋ ಮಚ್ ರೂಪೇಶ್ ನನಗೆ ಒಂದು ಅಪರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ಈ ಸಿನಿಮಾದ ಬಗ್ಗೆ ತುಂಬ ಹೇಳೋದಕ್ಕೆ ಇವಾಗ ನನಗೆ ಬೇಡ ಯಾಕಂದ್ರೆ ಇನ್ನು ಇವತ್ತು ಲಾಂಚ್ ಆಗ್ತಿದೆ ಆ್ಯಂಡ್ ಟ್ರೇಲರ್ ಸಾಂಗ್ಸ್ ಎಲ್ಲ ಅದು ತುಂಬ ಚೆನ್ನಾಗಿ ಬಂದಿದೆ ಫಾಶೋ ಇನ್ನೊಂದು ಖುಷಿ ವಿಷಯ ಏನಂದ್ರೆ ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ ಅದು ಇನ್ನೂ ಖುಷಿ ಯಾಕಂದ್ರೆ ತುಂಬಾ ಜನ ಏರ್ಪೋರ್ಟ್ ಅಲ್ಲಿ ಆಮೇಲೆ ಜೈ ಸಿನಿಮಾ ಬಗ್ಗೆ ಕೇಳಿದ್ರು ಕನ್ನಡದಲ್ಲಿ ಬರುತ್ತಾ ಪ್ಲೀಸ್ ಹೇಳಿ ಅಂತ ಸೊ ಎರಡು ಲ್ಯಾಂಗ್ವೇಜ್ ಅಲ್ಲಿ ಬರ್ತಿದೆ ಅಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬಾ ಏನ್ ಹೇಳ್ತಾರೆ ಆಕ್ಚುಲಿ ಹೇಳ್ಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ

ಮಾತಾಡಲ್ಲ ಏನಕ್ಕೆ ಸಮಯ ಸ್ವಲ್ಪ ಕಡಿಮೆ ಇದೆ ಸರ್ ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಅವರು ಎಷ್ಟು ಸ್ಟೇಜ್ ಅಲ್ಲಿ ಇರ್ತಾರೆ ಅಷ್ಟು ಖುಷಿ ನಮಗೆ ಆ ಶುರುಕಾದ ತುಳು ಸಿನಿಮಾ ಮುಖ್ಯವಂತರ ಮಾತರಿಗೆ ನಮಸ್ಕಾರ ಸೊ ತುಳು ಸಿನಿಮಾ ಅಂಡ್ ನಮ್ಮ ಬೆಂಗ್ಳೂರುಗಳ ಕನ್ನಡ ಮೀಡಿಯೋ ಒಂಟು ಸ್ವಂತಾದ ಕನ್ನಡದಕ್ಲೆಗ್ ಅರ್ಥ ಕೂಡ ಸ್ವಚಾರಿ ಕನ್ನಡ ಬಾತ್ವೇ ಸೊ ಎಲ್ಲರತ್ರ ಹೇಳ್ಕೊಳ್ಳುವಂಥದ್ದು ಏನು ಅಂದ್ರೆ ಯಾರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಬಂದಿಲ್ಲ ಅದು ಒಂದು ಕಾಮನ್ ಪ್ರೊಸೀಜರ್ ಆಗ್ಬಿಟ್ಟಿದೆ ಅವ್ರಿದ್ದಾರೆ ಇವ್ರಿದ್ದಾರೆ ಥ್ಯಾಂಕ್ಸ್ ಹೇಳೋದಿಲ್ಲ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳೋದು ಸಿನಿಮಾ ಆದ್ಮೇಲೆ ಹಿಟ್ ಆದ್ಮೇಲೆ ಹೇಳೋದು ಸೊ ಅಲ್ಲಿ ತರ ನನ್ ಕೆಲಸ ಮುಗ್ದಿಲ್ಲ ಸೊ ನನ್ನ ಮೂರನೇ ಇದು ಮೊದಲು ಗಿರಿಗಿಟ್ ಅಂತ ಮಾಡಿದ್ದು ಅದು ಇನ್ನೂರು ದಿನ ಹೊಡೆದು ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ ಅದು ಹಂಡ್ರೆಡ್ ಡೇಸ್ ಹೊಡ್ತು ಅಂಡ್ ನನ್ನ ಬಿಗ್ ಬಾಸ್ ಅಲ್ಲಿ ಹೇಳಿದೆ ನನ್ನ ತುಳು ಸಿನಿಮಾ ರಂಗ ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಶಿಯಲ್ ಇದೆ ಅದನ್ನ ಏನಾದ್ರೂ ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತ ಒಂದ್ ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ ಸೊ ಆ ಪ್ರಯತ್ನದಲ್ಲಿ ಇದೀನಿ ಅಂಡ್ ಜೈ ಅನ್ನುವಂಥದ್ದು ಕೆಲವು ಆಕ್ಟರ್ಗಳು ಹೇಳ್ತಾರೆ ಏನು ಅಂತಂದ್ರೆ ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ ನಾವು ಶ್ರಮ ಪಟ್ರೆ ಸಾಕಾಗುತ್ತೆ ಎಲ್ಲಾನು ಅದರ ಜಾಗದಲ್ಲಿ ಬಗ್ಗೂಡುತ್ತೆ ಅಂತ ಮುರಳೀಸರ್ ಕೂಡ ಆ ರೀತಿಯಲ್ಲೇ ನಮ್ಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ ಅಂಡ್ ಈ ಸಿನಿಮಾ ನಾವು ಮಾಡ್ಬೇಕಾದ್ರೆ ನಮ್ಮ ತಲೆ ಒಂದಿತ್ತು ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು ಕನ್ನಡ ಆಡಿಯನ್ಸ್ಗೂ ತುಳು ಸಿನಿಮಾ ನೋಡೋ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ಬ್ಯಾಕ್ ಕೊಡ್ಬೇಕು ಅನ್ನೋಂತ ಒಂದು ಆಸೆ ಇತ್ತು ಹಾರ್ಮೋನ್ ಸಣ್ಣದಾಗಿ ನಾವು ಶುರು ಮಾಡ್ಲಿಲ್ಲ ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗಿ ಮಾಡಬೇಕು ಅಂತ ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ಸಿಕ್ತು ಅವ್ರ ಗೊತ್ತು ನಾನು ಸಿನಿಮಾ ಬಗ್ಗೆ ಮಾತಾಡಿದಾಗ ಬರ್ತಾ ಇದೀನಿ ಅಂತ ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸ್ಕೊಟ್ರು ಅವ್ರಿಗೆ ನನ್ನ ಕತೆ ಹೇಳಿದಾಗ ಅಥವಾ ಅವ್ರಿಗೆ ಅವ್ರಿಗೆ ಐಡಿಯಾನೇ ಇರ್ಲಿಲ್ಲ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಬಟ್ ಅದ್ ಕೇಳಿ ಅವ್ರಿಗೆ ಇಷ್ಟ ಆಗಿಲ್ಲ ನಾನು ಮಾಡ್ತೀನಿ ನಿಮಗೋಸ್ಕರ ಅಂತ ಒಂದು ವಿಷಯ ಒಂದೇ ಒಂದ್ ರೂಪಾಯಿ ಇಸ್ಕೊಳ್ಳೋದ್ ಅವ್ರಿಗೆ ಸಿನಿಮಾ ಮಾಡ್ಕೊಟ್ಟಿದ್ದಾರೆ ಅವ್ರ ಮಾತೃ ಭಾಷೆ ಮೇಲೆ ಅವ್ರ ಪ್ರೀತಿಗೆ ಅದಕ್ಕೆ ನಾನು ಥ್ಯಾಂಕ್ ಯು ಹೇಳಬೇಕು ಆಯ್ತು ನಾನು ಇಡೀ ಕಂಡಕ್ಟ್ ಮಾಡಿ ಒಂದು ಥ್ಯಾಂಕ್ಸ್ ನಮ್ಮ ಪ್ರೊಡ್ಯೂಸರ್ಸ್ ಗಳಿಗೆ ಶೋಲಿ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ ಮಗುಣಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ ಅದೇ ರೀತಿ ಮಂಜುನಾಥ್ ದತ್ತಾ ಅವರು ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ್ ಅಳವ ಬಿಕಾಸ್ ನಾನು ಏನೇ ಪ್ಲಾನ್ ಮಾಡಿದ್ರು ಯಾರು ಬರಲ್ಲ ಅವ್ರು ಎಲ್ಲಿಗೂ ಬರಲ್ಲ ಬಟ್ ನನ್ನ ಬ್ಯಾಕ್ ಮಾಡ್ತಾರೆ ನಿಮ್ಗೆ ಏನ್ ಬೇಕು ನಾನು ಕೊಡ್ತೀನಿ ನಾವು ಕೊಡ್ತೀವಿ ನೀನು ಮಾಡ್ತಾ ಹೋಗು ಅಂತ ಅವ್ರಿಗೆ ದೊಡ್ಡ ಥ್ಯಾಂಕ್ ಯು ನನ್ನ ಇಡೀ ಟೀಮ್ ಥ್ಯಾಂಕ್ ಯು ಹೀರೋಯಿನ್ ಅಂಡ್ ಲಾಯಿಗ್ ಒಂದು ಥ್ಯಾಂಕ್ಸ್ ಹೇಳ್ಬೇಕು ಇವತ್ತಿನ ಅಂತಂದ್ರೆ ಹತ್ತು ದಿನದಿಂದ ಕಾಟ ಕೊಡ್ತಾ ಇದ್ದೀನಿ ಟೀಸರ್ ಗೆ ಮ್ಯೂಸಿಕ್ ಅದು ಹಿಂಗ್ ಬೇಕು ಹಂಗ್ ಬೇಕು ಮುಳ್ಳಿ ಸರ್ ಬರ್ತಿದಾರೆ ಇನ್ನು ಬೆಟರ್ ಆಗ್ಬೇಕು ಹಂಗ ಹಿಂಗೆ ಅಂತ ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯ್ತು ಇದು ಓಕೆ ನಮಗೆ ಅಂತ ಸಾರಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇವಾಗ ನನ್ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಶ್ರಮ ನಾವು ಹಾಕಿದೀವಿ ಏನೋ ಒಂದು ಹ್ಯೂಜ್ ಆಗಿ ಮಾಡ್ಬೇಕು ಅನ್ನೋಂತ ಕನಸಿನಿಂದ ಈ ಸಿನಿಮಾ ನಾವು ಮಾಡಿದೀವಿ ಇದು ತುಳು ಸಿನಿಮಾ ಆದ್ರೆ ಕನ್ನಡದಲ್ಲೂ ಕೂಡ ಕನ್ನಡ ಸಿನಿಮಾ ತರಾನೇ ಬರುತ್ತೆ ಸೊ ಕನ್ನಡ ಸಿನಿಮಾ ತರಾನೇ ಅದೇ ಆರ್ಟಿಸ್ಟ್ ಗಳೇ ಡಬ್ ಮಾಡುವಂತಹ ಸಿನಿಮಾ ಸೊ ಸೇಮ್ ಡೇ ರಿಲೀಸ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ ಸೊ ಒಳ್ಳೊಳ್ಳೆ ಕೊಲಾಬರೇಷನ್ಸ್ ಆಗ್ತಾ ಇದೆ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು ಅಂದ್ರೆ ನಮ್ಮ ಸಿನಿಮಾ ಎಲ್ರಿಗೂ ಗೊತ್ತಾಗಲಿ ಅಂತ ಬಟ್ ನಾವೇ ಬಂದು ಮಾತಾಡಿದ್ರೆ ನಾವೆಲ್ಲರೂ ಹಸುಬ್ರು ಅಷ್ಟೊಂದು ರೀಚ್ ಸಿಗಲ್ಲ ಹನ್ನೊಂದು ಅಂತ ತಿಳ್ಕೊಬಾರದು ಅಂತ ಮುರಳಿ ಸರ್ ನಮ್ಗೆ ನನ್ ಜಾಸ್ತಿ ಪರಿಚಯ ಅಲ್ಲ ಮಂಗ್ಳೂರ್ ಒಂದು ಈವೆಂಟಿಗೆ ಬಂದಿದ್ರು ಅವ್ರು ಬಿಗ್ ಬಾಸ್ ಅಲ್ಲಿ ನೀನಿದೆ ಅಲ್ಲ ನನ್ ಗೊತ್ತು ನಿನ್ ಬಗ್ಗೆ ಅಂತ ನಂಗೆ ಬನ್ನಿ ಒಂದು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಹೆಂಗೆ ಫೋನ್ ಮಾಡಿದೆ ಮುರಳಿ ಸರ್ ಒಂದ್ ಹೆಲ್ಪ್ ಆಗುತ್ತೆ ನೀವು ಬಂದ್ರೆ ಅಂತ ಅವ್ರು ನೆಕ್ಸ್ಟ್ ಕೇಳಿದೆ ಚಿನ ಯಾವ ಡೇಟ್ ಅಂತ ಹೇಳು ಅಂತ ಸೊ ವಿ ಆರ್ ರಿಯಲಿ ಬ್ಲೆಸ್ ಸರ್ ನೀವು ಬಂದಿದ್ದಕ್ಕೆ ಈ ಕಳೆ ಜಾಸ್ತಿ ಆಯ್ತು ಇಲ್ಲ ಅಂದ್ರೆ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ರು ಗೊತ್ತಿಲ್ಲ ನನಗೆ ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ ಎಲ್ಲರಿಗೂ ಥ್ಯಾಂಕ್ ಯು ಅಂಡ್ ಮೀಡಿಯಾದವರು ನಾನು ಹತ್ತು ವರ್ಷ ಆರ್ಜೆ ಆಗಿದ್ದೆ ನಿಮ್ಗೆ ಏನೇ ಕಷ್ಟ ಫ್ಲೋ ಕಳಿಸಿದೆ ಅಂದ್ರೆ ನಾನು ಆಂಕರ್ ಆಗಿದ್ದೆ ತುಂಬಾ ವರ್ಷ ಇಲ್ಲೂ ಆಗಿದ್ದೀನಿ ಸೊ ಅದಕ್ಕೆ ಸೊ ಎಲ್ಲ ನಮ್ಮ ಹಿರಿಯರು ಇದಾರೆ ಅಂಡ್ ಎಲ್ಲರಿಗೂ ಮೀಡಿಯಾದವ್ರಿಗೆ ಥ್ಯಾಂಕ್ ಯು ನಿಮ್ಮ ಪ್ರೋತ್ಸಾಹ ಇರ್ಲಿ ಇವಾಗ ಮಾತಾಡಿರೋದಲ್ಲ ಇವಾಗ ನಾವೇನ್ ಟೀಸರ್ ಲಾಂಚ್ ಮಾಡ್ತೀವಿ ಅದು ಏನಾದ್ರು ಮಾತಾಡಿದ್ರೆ ನಿಜವಾಗ್ಲೂ ಅದು ನನ್ನ ಮಾತು ಅಂತ ತಿಳ್ಕೊಳ್ತೀನಿ ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊಳ್ತೀನಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂಡ್ ನಿಮಗೂ ಥ್ಯಾಂಕ್ ಯು ಸೋ ಮಚ್ ಸಕ್ಕದಾಗಿತ್ತು ಅಂಡ್ ನೆಕ್ಸ್ಟ್ ಹಂಗೆ ಓಡಾಡ್ತಾರೆ ಚೆನ್ನಾಗಿತ್ತು ಅಂಡ್ ಜಾಸ್ತಿ ಕಾಯಿಸಲ್ಲ ನೆಕ್ಸ್ಟ್ ಇರೋದೇ ಮುರಳಿ ಸರ್ ಟೀಸರ್ ರಿಲೀಸ್ ಮಾಡೋದು ಬಮ್ಮ ಅದ್ಭುತ ಬಮ್ಮ ಲಾಯ್ ಅದಕ್ಕೆ ಜಾಸ್ತಿ ಮಾತಾಡದಿರೋರು ಕೆಲ್ಸ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ರೂಪೇಶ್ ಶೆಟ್ಟಿ ಅವರು ಮೊದಲಿಗೆ ಬಿಟ್ ಬಾಯ್ ಬಿಟ್ ಬರ್ತೀವಿ ಬಾಯ್ ಇದು ತುಂಬಾ ಗುಡ್ ಲುಕಿಂಗ್ ಮನುಷ್ಯ ನಿಮ್ಮಲ್ಲಿ ಬಹಳ ಒಳ್ಳೆ ಕಡ ಇದೆ ನಾನು ನಿಮ್ಮನ್ನ ಬಿಗ್ ಬಾಸ್ ನ ನೋಡ್ತಾ ಇದ್ದೀನಿ ಅವಾಗ್ಲೂ ನಾನ್ ಮನೆಲೆಲ್ಲ ಮಾತಾಡ್ಬೇಕು ನಾನು ಎಂಟಿಗೆಲ್ಲ ಹೇಳೋದು ನೋಡ ಹಾ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ ಬಟ್ ಇವತ್ತು ಅದ್ ಅದನ್ನ ಕಣ್ಣಾರೆ ನೋಡ್ತಾ ಇದ್ದೀನಿ ಇದೀನಿ ಬಹಳ ಖುಷಿ ಆಗ್ತಾ ಇದೆ ನಿಮಗೆ ನಿಮ್ಮ ಭಾಷೆ ಬಗ್ಗೆ ಅಷ್ಟು ಬಗ್ಗೆ ಇರೋ ಗೌರವ ನಂತರ ಕನ್ನಡದಲ್ಲೂ ನಾವು ಬೆಳಿಬೇಕು ಅನ್ನೋ ಒಂದು ಹಠ ಹಾಗೂ ಆಸೆ ನನಗೆ ಬಹಳ ಇಷ್ಟವಾಯ್ತು ಆಮೇಲೆ ಇವತ್ತು ಬ್ಯಾರಿಯರ್ಸ್ ಇಲ್ಲ ತುಳು ಕನ್ನಡ ಅಂತಲ್ಲ ಒಳ್ಳೆ ಸಿನಿಮಾ ಅಂದ್ರೆ ಓಡ್ದಂಗೆ ಆಲ್ರೆಡಿ ಫಿಫ್ಟಿ ಹಂಡ್ರೆಡ್ ಕ್ರೋಸ್ ಕಷ್ಟ ಆಗ್ತಾ ಇದೆ ಅದು ಸೊ ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು ಕನ್ನಡ ಇಂಡಸ್ಟ್ರಿಯಿಂದ ಹೊಸ ಹೊಸ ಟ್ಯಾಲೆಂಟ್ಸ್ ಬರ್ತಾ ಇದಾರೆ ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು ಅಂಡ್ ಅದ್ ಬೈತಿ ನಿಮಗೂ ಒಳ್ಳೇದಾಗ್ಲಮ್ಮ ಅಂಡ್ ಒಂದ್ಲಿ ದೇವ್ರು ಏನಾರ ಕೊಡ್ಬೇಕು ಅಂದಾಗ ಕಿತ್ಕೊಂಡಿರ್ತಾನೆ ನಿಮಗಿದು ಸಿಗೋ ಟೈಮು ಸಿಗ್ತಾ ಇದೆ ಜಸ್ಟ್ ಮೇಕ್ ನಿಮ್ಗೆ ಮ್ಯೂಸಿಕ್ ಅಂತೂ ಬಹಳ ಖುಷಿ ಆಯ್ತು ರಾಪರ್ ನೀವು ಅಷ್ಟೇ ಕಣಪ್ಪ ನೋಡಿ ಹಿಂಗ್ ನಿಂತ್ಕೊಂಡ್ ಮಾತಾಡ್ಬೇಕು ಅಂತ ಇವ್ರು ಹೇಳೋದು ಬಟ್ ನಾ ರಾಪರ್ ಕ್ಯಾರೆಕ್ಟರ್ ಮಾಡೋದಕ್ಕೆ ಗೊತ್ತಾಗುತ್ತೆ ನನಗೂ ಬಟ್ ಅಲ್ಟಿಮೇಟ್ ತುಂಬಾ ಚೆನ್ನಾಗಿ ನಾಡಿದ್ರಿ ಜಸ್ಟ್ ಡಾ ನಿಮ್ ಸಾಂಗ್ ಅಲ್ಲಿ ಅದಕ್ಕಿಂತ ನಿಧಾನ ಆಡಕ್ ಆಗಲ್ಲ ಕೇಳ ಅದು ಓಕೆ ಓಕೆ ಮಾಡಬಹುದಾಂತವ್ರಿಗೆ ಸ್ವಲ್ಪ ಕ್ಯಾಪ್ಚರ್ ಜೋಶ್ ಆಗುತ್ತೆ ಒಳ್ಳೇದಾಗ್ಲಿ ನಿಮ್ಮ ಎಂಟೈರ್ ಟೀಮ್ ಒಳ್ಳೆದಾಗ್ಲಿ ನೀವೂನು ಒಂದ್ ಐವತ್ತು ನೂರ್ ಗಡಿ ಮುಟ್ಟಿ ಅಂತ ಹೇಳ್ತಾ ನಿಮಗೆ ಆಲ್ ದ ಬೆಸ್ಟ್ ವಿಶಸ್ ತಿಳಿಸ್ತಾ ಇದ್ದೀನಿ ಒಳ್ಳೆ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೀರ ಸುನಿಲ್ ಅಣ್ಣ ಇರೋದಂತೂ ಈ ಪಿಕ್ಚರ್ ಅಲ್ಲಿ ನನಗೂ ಒಂದು ಬಹಳ ಖುಷಿ ಆಯ್ತು ಸಿಗ್ಲಿ ಸುನಿಲ್ ಅನ್ನತ್ರ ಮಾತಾಡ್ತೀನಿ ಏನ್ ಕಾರ್ಯಕ್ರಮ ಬರ್ಬೇಕು ನಮ್ಮಲ್ಲಿ ಮಾತಾಡೋಣ ಬಟ್ ವೈಸ್ ಲಾಸ್ ಆಫ್ ಲವ್ ಟು ಈಚ್ ಅಂಡ್ ಎವ್ರಿ ಒನ್ ನಮ್ಮ ಮಾಧ್ಯಮದವರು ಪ್ರೆಸ್ನವರು ಡಿಜಿಟಲ್ ಮೀಡಿಯಾ ಯಾರು ಇದಿರೋ ಇನ್ನು ನಿಮ್ಮ ಶಕ್ತಿ ಕೌಂಟ್ ಆಗುತ್ತೆ ಮೋಕ್ಷಿ ಮನು ಜಗ್ಗಿ ಅಂಟಿ ಎಲ್ಲ ನೋಡ್ಕೊಳ್ಳಿ ಒಳ್ಳೆದಾಗ್ಲಿ ಅಂಕಲ್ ಸರಿಯಾಗಿ ನೋಡ್ತಾ ಇದಾರೆ ಅಂಕಲು ಅಂಕಲ್ ಆಶೀರ್ವಾದ ಸಿಗುತ್ತೆ ನಿಮಗೆ ಒಳ್ಳೇದಾಗ್ಲಿ ಆಲ್ ದ ವೆರಿ ಬೆಸ್ಟ್ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು